ಇವತ್ತಿನ ಸಂಚಿಕೆ ಬಂದು ಆ, ಇವತ್ತಿನ ಮಾತುಕತೆ ಬಂದು ನಾವು ಮಾತಾಡ್ತಾ ಇರೋದು ಲೈವಲ್ಲಿ ಐದು ನಿಮಿಷ ಕೊಡು, ಹತ್ತು ನಿಮಿಷ ಕೊಡು, ಐದು ನಿಮಿಷ ಕೊಡು, ಹತ್ತು ನಿಮಿಷ ಕೊಡು, ಇದ್ರ ಬಗ್ಗೆ ಮಾತಾಡೋಣ. ನಾನು ಫಸ್ಟ್ ಟೈಮ್ ಲೈವ್ ಬಂದಾಗ ನನ್ನ ಹೆಸರು ಕೋಕಿಲ ಅಂತ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಳ್ತೀನಿ ನನ್ನ ಬಗ್ಗೆ. ನಾನು ಕೋಕಿಲ ಅಂತ ನಾನು ಮಾತಾಡೋಕೆ ಬಂದಿದ್ದೀನಿ. ಇಲ್ಲೆಲ್ಲ ತವರಿನ ಸಿರಿಗಳು ತುಂಬ ಕೆಲಸ ಮಾಡ್ತಾರೆ, ಅವ್ರ ಬಗ್ಗೆನೇ ನಾನು ಮಾತಾಡೋಕೆ ಬಂದೀನಿ. ಏನಂದ್ರೆ ನಾನು ಹೊಸ್ದಾಗಿ ಯೂಟ್ಯೂಬ್ ಬಂದಾಗ ಅಯ್ಯೋ ರಾಮ ಶಿವ ಅಂತ ನಡ್ಕೊಂಡು ಬರ್ತೈತೆ. ಏನು ನೋಡಿದ್ರೆ ನೀನು ನಡ್ಕೊಂಬರ್ದ್ರೆ ಆಗಲ್ಲ ಕಣ್ರಕ್ಕ, ಓಡ್ಕೊಂಬರ್ಬೇಕು ಅಂದರು. ನಾನು ಆಯ್ತು ಶಿವ ಓಡ್ಕೊಂಬರ್ತೀನಿ ಅಂದೆ. ಸರಿ ಓಡ್ಕೊಂಬಂದ್ರೆ ಆಗಲ್ಲಕ್ಕ, ಬೇರೆಯವ್ರ ಲೈವಲ್ಲಿ ಹೋಗ್ಬಿಟ್ಟು ಸಪೋರ್ಟ್ ಮಾಡಬೇಕು, ಆವಾಗಲೇ ನಿನ್ನ ಲೈವಿಗೆ ನಾನು ಬರ್ತೀನಿ ಅಂತಾರೆ. ನಾನೇನು ಮಾಡ್ಲಪ್ಪ, ನನ್ನ ಲೈವಲ್ಲಿ ನೋಡ ಹೊಡ್ಕೊಂಡು ಕೂತೀವನಂತ. ಆಯ್ತಕ್ಕ ಎಷ್ಟು ಗಂಟೆಗೆ ಬರಲಿ ನಿನ್ನ ಲೈವ್ಗೆ ಅಂತೀನಿ. ಬಾರಕ್ಕ ಒಂಬತ್ತು ಗಂಟೆಗೆ ಅಂತಾರೆ. ನಾನು ಸರಿ ಅಕ್ಕ ಒಂಬತ್ತು ಗಂಟೆಗೆ ಬರ್ತೀನಿ ಅಂತಾರೆ. ಆಯಕ್ಕ ಒಂಬತ್ತು ಗಂಟೆಗೆ ಬಂದ್ಬಿಟ್ಟು ಕಾಫಿ ಆಯಿತಾ ಟೀ ಆಯಿತಾ ಏನು ಮಾಡಿದ್ರಿ? ಎಲ್ಲರ ಲೈವಲ್ಲಿ ಕಾಫಿ ಆಯ್ತಾ ಟೀ ಆಯ್ತಾ ಕೇಳಿ ಕೇಳಿ ನಮ್ಮ ಮನೇಲಿ ಕಾಫಿನೇ ಮಾಡ್ಬೋದು ಮರ್ತೋಗ್ಬಿಟ್ಟಿದ್ದೀನ ಕಣಕ್ಕ. ಸರಿ ಆಯಿತು, ಎಲ್ಲರಿಗೂ ಏನು ಮಾಡೋದು ಗೊತ್ತಿಲ್ಲ ಅಂತ ಟೊಕ್ಕು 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 ಅಂತ ಸಪೋರ್ಟ್ ಮೆಸೇಜ್ ಹಾಕೊಂಡು ಹೋಯ್ತೀವಿ. ಅದರಲ್ಲಿ ಒಬ್ಳು ಲೀಲಾ, ಒಬ್ಳು ಶಕೀಲಾ, ಒಬ್ಳು ಕರೀನಾ ಅಂತ ಇದ್ದಾಳವ. ಇವ್ರಿಗೆಲ್ಲ ಸಪೋರ್ಟ್ ಮಾಡಿ ಮಾಡಿ ನನ್ನ ಜೀವನದಾಗ ಬೇಸತ್ತು ಹೋಗ್ಬಿಟ್ಟಿದ್ದೀನಿ ಕಣ್ರಕ್ಕ. ನಿಜ ಹೇಳ್ತೀನಿ, ನಾನು ಬಂದೀವನಿ ಯೂಟ್ಯೂಬಲ್ಲಿ ದೊಡ್ಡದಾಗಿ ಸಂಪಾದನೆ ಮಾಡ್ತೀನಿ ಅಂತ. ಇಲ್ಲಿ ನೋಡಿದ್ರೆ ಹಗಲು ರಾತ್ರಿ ಬರೀ support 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 ಮಾಡಿಬಿಟ್ಟು ನನ್ನ ಜೀವನ ಹೊಸಿ ಖರಾಬ್ ಆಗ್ಬಿಟ್ಟೈತೆ ಕಣಕ್ಕ. ಆಯಿತು, ಅದು ಆಯಿತು, ಮುಂದೆ ಹೋದ್ರೆ ಹೋಗಲಿ. ಸರಿ ಆಯಿತು, ಎಲ್ಲರಿಗೂ ಸಪೋರ್ಟ್ ಮಾಡಿ ನಾನು ಆನ್ಲೈನ್ ಮಾಡ್ತೀನಿ. ಅದೇ ಟೈಮಲ್ಲಿ ಇನ್ನೊಂದು ಮುಂಡದು ಆನ್ ಮಾಡಿರುತ್ತೆ. ಎಷ್ಟು ಉರಿಯಲ್ಲ ನನಗೆ, ನೀವು ಹೇಳಿ ಕೋಪ ಬರುತ್ತೆ ಇಲ್ಲೋ? ಮುಂದೆ ಬರುತ್ತೆ ತಾನೆ. ಸೊ ಏನು ಮಾಡ್ತೀರಾ ಅಕ್ಕ? ಸರಿ ಆಯಿತು, ಅವಳಾದ್ರೂ ಬೆಳ್ಕೊಂಡು ಹೋಗ್ಲಿ ಅಂತ ಬಿಟ್ರೆ ಇಲ್ಲಿ ಬಂದ್ಬಿಟ್ಟು ಅಕ್ಕ ನಿನ್ ರಂಬೆ, ನೀನು ಊರ್ವಶಿ, ನಿನ್ ಮೇನಕೆ ಅಂತಾರೆ. ಅವ್ರ ಲೈವಲ್ಲಿ ಹೋಗ್ಬಿಟ್ಟು ಅಲ್ಲಿ ನೋಡಕ್ಕೆ ಹೆಂಗಿದಾಳು ನೋಡು, ಪುದೀನ ಚಟ್ನಿ ಥರ ಇದು ಮಕ ಅವಳ್ದು. ಅವಳು ಹೋಗ್ಬಿಟ್ಟಾಗ ರಂಬೆ ಊರ್ವಶಿ ಅಂತ ನನ್ನ ಬಗ್ಗೆನೇ ಬೈತಾರ್ ಕಣ್ರಕ್ಕ. ಅದು ಹೋದ್ರೆ ಹೋಗ್ಲಿ ಪರವಾಗಿಲ್ಲ. ಬೇರೆಯವ್ರ ಚಾನಲ್ ಏನು ಹೇಳ್ತಾರೆ ಗೊತ್ತಾ ಕಣ್ರಕ್ಕ, ಕೇಳ್ತೀನಿ ನೋಡಿ. ನಾನು ಅವ್ರಿಗೆ ಇಪ್ಪತ್ತು ನಿಮಿಷ ಮಾಡಿದೆ, ಅವರು ನನಗೆ ಒಂದು ನಿಮಿಷನೂ ಮಾಡಿಲ್ಲ. ಏನೋ ಸಪೋರ್ಟು ಈ ಥರ ಹೇಳ್ತಾರೆ ಕಣ್ರಕ್ಕ. ಎಲ್ಲರನ್ನ ಈಗ ಹೋಗ್ಬಿಟ್ಟು ಬೇಸಿದ್ಬಿಟ್ಟಿದ್ದೀನಿ. ಅದ್ರಿಗೆ ಈ ಥರ ಕೋಕಿಲ ವೇಷ ಹಾಕೊಂಬಂದು ಎಲ್ಲರನ್ನೂ ರೋಸ್ಟ್ ಮಾಡೋಣ ಅನ್ಕೊಂಡೆ. ಬೆಳಗ್ಗೆ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಈ ಥರ ಟುವಲ್ ಹಾಕೊಂಡು ನಮ್ಮ ತಾಯಿ ಏನಾದರೂ ನೋಡಿದ್ರೆ ಪಾರ್ಕೆ ತಗೊಂಡು ಲಟ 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 ಅಂತ ಬಾರಿಸ್ತಾರೆ ಕಣ್ರಕ್ಕ. ಅದ್ರಿಗೆ ಐದು ನಿಮಿಷ ಹತ್ತು ನಿಮಿಷ ಟೈಮ್ ಸಿಕ್ಕದೆ ಅಂತ ವೀಡಿಯೋ ಮಾಡ್ತೀನಿ. ಯಾರಿಗಾದ್ರೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದಕ್ಕೆ ಕತೆ ಮುಗ್ದಿಲ್ಲ, ಅಷ್ಟು ಬೇಗ ನಾನು ಹೋಗೋಕ್ಕಿಲ್ಲ. ಒಂದು ನಿಮಿಷ ಇರೋಕ, ಬಾಯಲ್ಲಿ ಟವಲ್ ಹಿಡ್ಕೊಂಡು ಹಿಡ್ಕೊಂಡು ಮೂರು ಭಾಗ ಒಂಟಾಗ್ಬಿಟ್ಟೈತೆ. ಇನ್ನು ಒಂದು ಭಾಗದಲ್ಲಿ ಮಾತಾಡ್ತೀನಿ, ಸ್ವಲ್ಪ ಸುಮ್ಕಿರಿ. ಆಮೇಲೆ ಏನಾಯ್ತು, ಹಿಂಗೆ ಹಂಗೋ ಹಂಗ ಕುಣಿ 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 ಕುಣಿತಾ ಒಂದು ಸಾವಿರ ಹತ್ರಕ್ಕೆ ಬಂದ್ಬಿಟ್ಟಕ್ಕ. ಸಾವಿರ ಹತ್ರ ಬಂದಿದ್ದೆ, ಓ ಇವಳು ನೋಡು ಸಾವಿರ ಮಾಡ್ಕೊಂಬಿಟ್ಟವಳೆ, ನಾನು ಮಾಡ್ಬೇಕಂತ ಇನ್ನೊಂದು ಹತ್ತು ಜನ ಲೈವಲ್ಲಿ ಶುರು ಮಾಡ್ಬಿಟ್ರಕ್ಕ. ಇತ್ಲಾಗ ಹೋಗ್ಲಾ ಅತ್ಲಾಗ ಹೋಗ್ಲಾ, ಇವಳಿಗೆ ಹೋಗಿದ್ರೆ ಅವಳಿಗೆ ಕೋಪ, ಅವಳಿಗೆ ಹೋಗಿದ್ರೆ ಇವಳಿಗೆ ಕೋಪ. ನಾನು ಏನು ಮಾಡೋಣ ಕಣ್ರಕ್ಕ, ನೀವೇ ಹೇಳಿ. ಎಲ್ಲರಿಗೂ ಹೋಗಿ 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 ನನ್ನ ಮನೆ ಬಾಗ್ಲು ನನಗೆ ಗೊತ್ತಾಗ್ತಾ ಇಲ್ಲ ಕಣ್ರಕ್ಕ. ಬೇರೆಯವ್ರ ಮನೆ ಬಾಗ್ಲು ಹೋಗ್ಬಿಟ್ಟು ಬೆಲ್ ಹೊಡಿತಾ ಇದ್ದೀನಿ, ನಿಮ್ಗೆ ಬೇಕಾ ಸಪೋರ್ಟು ಅಂತ. ಈ ಥರ ಆಗ್ಬಿಟ್ಟೈತೆ. ಮೊಬೈಲಲ್ಲಿ ಮೆಸೇಜ್ ಮಾಡೋಕೆ ಹೋದ್ರಾಗ ಎಲ್ಲರಿಗೂ ಸಪೋರ್ಟ್ ಸಪೋರ್ಟ್ ಅಂತ ಕಳಿಸ್ತೀನಿ. ವಾಟ್ಸಪ್ಪಲ್ಲಿ ಒಬ್ಬರು ಹಾಯ್ ಅಂತ ಕಳಿಸಿದ್ರು, ಅವ್ರಿಗೂ ಸಪೋರ್ಟ್ ಮೆಸೇಜ್ ಕಳಿಸ್ಬಿಟ್ಟಿದ್ದೀನಿ. ಹಿಂಗಾಗ್ತೈತಕ್ಕ ನನ್ನ ಬದುಕು. ಅದ್ರಗೋಸ್ಕರ ಮುಂಡೇದು ಚಾನಲ್ ಹೋದ್ರೂ ಪರವಾಗಿಲ್ಲ, ಯೂಟ್ಯೂಬ್ ಹೋದ್ರೂ ಪರವಾಗಿಲ್ಲ, ಅಯ್ಯೋ ಇದು ಒಂದು ನಿಮಿಷ ಹೋದ್ರೂ ಪರವಾಗಿಲ್ಲ ಅಂತ ಸುಮ್ಮನೆ ಇದ್ದೀನಿ ಕಣ್ರಕ್ಕ. ನನಗಂತೂ ಬೇಸತ್ತು ಹೋಗ್ಬಿಟ್ಟಿದೆ. ಇವ್ರನ್ನ ಕೇಳಿ ಅವ್ರನ್ನ ಕೇಳಿ ಸಾಕಾಗ್ಬಿಟ್ಟೈತೆ ಕಣ್ರಕ್ಕ. ಇವಾಗ ನನ್ನ ವೀಡಿಯೋ ನಿಮ್ಗೆ ಹೆಂಗೆ ಇಷ್ಟ ಆಯ್ತು? ಇನ್ನೂ ಮಾಡ್ಬೇಕಕ್ಕ, ತುಂಬ ಜೋರಾಗಿ ಮಾಡಬೇಕು, ಜೋರಾಗಿ ಮಾತಾಡೋಕ್ಕಿಲ್ಲ. ಪಕ್ಕದ ಮನೆ ಪೂಜಾರಿ ಯಾರಲ್ಲ ಅವನು ಹೆಂಗಸ್ನ ಮಾಡ್ಕೊಂಡಿದ್ಯಾ ಅಂತಾನೆ. ಇದೆಲ್ಲ ಬೇಕಾ? ಹೊಸಿ ಹೊಸಿ ಮಾತಲ್ಲಕ್ಕ ನಾನು ಅನ್ಸ್ಕೊಂಡಿರೋದು. ಯೂಟ್ಯೂಬ್ ಬಂದ್ಬಿಟ್ಟು ಇದನ್ನ ಚೆನ್ನಾಗಿ ರೋಸ್ಟ್ ಮಾಡಬೇಕು ಅಂತ ನನಗೂ ಆಸೆ ಐತಕ್ಕ. ಜೋರಾಗಿ ಮಾತಾಡೋಕ್ಕಾಗಲ್ಲಕ್ಕ, ಯಾಕಂದರೆ ಅಮ್ಮ ಈ ಟೈಮಲ್ಲಿ ಚಪಾತಿ ಆಗ್ತೈತಕ್ಕ, ಆ ಚಪಾತಿ ಸೌಟಿಂದನೇ ಹೊಡಿಯುತ್ತಕ್ಕ. ಬಿಡ್ರಕ್ಕ, ಇಷ್ಟೇ ಸಾಕು ಇವತ್ತಿನ ವೀಡಿಯೋ. ಸುಮ್ಮನೆ ಸಿಂಪಲಾಗಿ ಮಾಡಿವ್ನಿ, ಹೆಂಗಾಗೈತಿ ಹೇಳಿ. ಸೊ ಇಷ್ಟ ಆದರೆ ಲೈಕ್ ಒತ್ತಿ, ಇಷ್ಟ ಆಗಿಲ್ಲ ಅಂದರೂ ಲೈಕ್ ಒತ್ತಿ. ಸಬ್ಸ್ಕ್ರೈಬ್ ಮಾಡ್ಬೇಕಂದ್ರೆ ಬಡ್ಡಿ ಮಕ್ಕಳು ಸ್ವಲ್ಪ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಂತ ವೀಡಿಯೋ ಮಾಡಿಬಿಡ್ತೀನಿ. ನನ್ನ ವೀಡಿಯೋ ಇಷ್ಟ ಆದವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೋಗ್ಬಿಡ್ತೀನಿ ಅಕ್ಕ. ಟಾಟಾ ಟಾಟಾ ಟಾಟಾ.